शिव पिया साथ है, शिव पिया साथ है, मोरे शिव पिया साथ है। गीता ज्ञान की बरसात है, गीता ज्ञान की बरसात है, शिव पिया साथ है, शिव पिया साथ है। वो नजर में है, वो जिगर में है, सांसों के लंबे सफर में है, वो नजर में है, वो जिगर में है, सांसों के लंबे सफर में है। वो मेरे दिन रात है, वो मेरे दिन रात है।
Om shanti. आज बाबा कहते, मीठे बच्चे, अंतर्मुखी हो, अपने कल्याण का ख्याल करो। घूमने फिरने जाते हो तो एकांत में विचार सागर मंथन करो। अपने से पूछो, हम सदा हर्षित रहते हैं। ನೋಡಿ, ಇವತ್ತು ಬಾಬಾರವರು ತಿಳಿಸ್ತಾ ಇದ್ದಾರೆ, ಮಧುರ ಮಕ್ಕಳೇ, ಅಂತರ್ಮುಖಿಗಳಾಗಿ ಸದಾ ನಿಮ್ಮ ಕಲ್ಯಾಣದ ಕುರಿತಾಗಿ ಗಮನ ಕೊಡಿ. ನಡೀತಾ ಓಡಾಡ್ತಾ ಇದ್ರೂ ಸಹ ಏಕಾಂತದಲ್ಲಿ ವಿಚಾರ ಸಾಗರ ಮಂಥನ ಮಾಡಿ. ಸದಾ ನಿಮ್ಮನ್ನು ನೀವು ಕೇಳ್ಕೊಳ್ಳಿ, ನೀವು ಹರ್ಷಿತವಾಗಿದ್ದೀರಾ ಎಂದು. ಅಂದರೆ ಈ ದಿನ ಬಾಬಾರವರು ಹೇಳ್ತಾರೆ, ಅಂತರ್ಮುಖಿ ಸದಾ ಸುಖಿ. ಎಷ್ಟೇ ನಾವು ಹೊರಗಿನ ಪ್ರಪಂಚದಲ್ಲಿ ಇದ್ದರೂ ಸಹ, ಉದ್ಯೋಗ ವ್ಯಾಪಾರದಲ್ಲಿ ಇದ್ರೂ ಕೂಡ ನಾವು ಅಂತರ್ಮುಖಿಯಾಗಿದ್ದು, ನಾನು ಪ್ರಪಂಚದಲ್ಲಿದ್ದೇನೆ ಹೊರತು ನನ್ನ ಒಳಗಡೆ ಪ್ರಪಂಚ ಇಲ್ಲ. ನಾನು ಸದಾ ಏಕಾಂತವಾಸಿ. ನನಗೆ ಬಾಬಾರವರು ಕೊಟ್ಟಿರುವ ಉದ್ದೇಶದ ಕಡೆಗೆ ಸದಾ ಗಮನ ಇಟ್ಟು ನಾನು ವಿಚಾರ ಸಾಗರ ಮಂಥನ ಮಾಡಬೇಕು. ಬಾಬಾರವರು ಹೇಳೋ ಪ್ರಕಾರದಲ್ಲಿ ನನ್ನ ಆತ್ಮ ಅಭಿಮಾನಿ ಆಗ್ತಾ ಇದ್ದೇನಾ? ಆತ್ಮದ ಸ್ಮೃತಿ ಸ್ವರೂಪ ಎಷ್ಟಾಗಿದ್ದೇನೆ? ಎಷ್ಟು ನಾನು ಅವ್ಯಕ್ತನಾಗ್ತಾ ಇದ್ದೇನೆ? ಎಷ್ಟು ನಾನು ಅಂತರ್ಮುಖಿಯಾಗಿದ್ದೇನೆ? ಇದೆಲ್ಲ ವಿಚಾರ ಮಾಡಬೇಕು ಅಂದರೂ ಸಹ ಇದು ಬರೀ 1 ಗಂಟೆ 2 ಗಂಟೆ ಮಾಡುವಂಥದ್ದಲ್ಲ. ಇಡೀ ದಿನ ನಡೀತಾ ಓಡಾಡ್ತಾ ಏನೇ ಮಾಡ್ತಾ ಇದ್ರೂ ಕೂಡ ನಿಮ್ಮ ಲಕ್ಷ್ಯ ಯಾವುದು, ನನ್ನ ಆತ್ಮ ಎನ್ನುವ ಸ್ವರೂಪದಲ್ಲಿ ಬರುವ ಉದ್ದೇಶ ಏನು, ಪುರುಷಾರ್ಥ ಇದೆ, ಅದರ ಕಡೆಗೆ ಸದಾ ಗಮನ ಕೊಡಿ ಮತ್ತು ಸದಾ ನೀವು ಸ್ಮೃತಿ ಸ್ವರೂಪ ಅಭ್ಯಾಸ ಮಾಡ್ತಾ ನಿಮ್ಮನ್ನು ನೀವು ಕೇಳ್ಕೊಳ್ಳಿ, ನಾನು ಸದಾ ಖುಷಿಯಾಗಿದ್ದೀನಾ? ಇಲ್ಲ ಅಂತಂದರೆ ಇನ್ನೂ ಎಷ್ಟು ನಾನು ಸ್ಮೃತಿ ಸ್ವರೂಪ ಎಲ್ಲೆಲ್ಲಿ ನಾನು ವ್ಯರ್ಥ ಮಾಡ್ತಾ ಇದ್ದೇನೆ ಸಮಯ, ಆ ಸಮಯವನ್ನೂ ಕೂಡ ಹೇಗೆ ನಾನು ಸ್ಮೃತಿ ಸ್ವರೂಪ ಆಗಲಿಕ್ಕೆ, ಏಕಾಂತದಲ್ಲಿ ಇರಲಿಕ್ಕೆ, ಅಂತರ್ಮುಖಿ ಆಗಲಿಕ್ಕೆ ನಾನು ಯಾವ ರೀತಿಯಾಗಿ ಇನ್ನೂ ಸ್ವಲ್ಪ ಪ್ರಯತ್ನ ಪಡಬಹುದು ಅಂತ ನಮ್ಮನ್ನು ನಾವು ಕೇಳಿಕೊಂಡಾಗ ನಮ್ಮ ಒಳ ಮನಸ್ಸು ನಮಗೆ ಉತ್ತರ ಕೊಡುತ್ತೆ ಅಂತ ಇವತ್ತು ಬಾಬರವರು ಮುರುಳಿಯ ಮುಖ್ಯ ಸಾರದಲ್ಲಿ ತಿಳಿಸಿದ್ದಾರೆ. ಆಜ್ ಕಾ ಪ್ರಶ್ನೆ. रहम दिल बाप के बच्चों को अपने पर कौन सा रहम करना चाहिए? ಈ ದಿನ ಬಾಬಾರವರು ಪ್ರಶ್ನೆ ಕೇಳ್ತಾ ಇದ್ದಾರೆ, ದಯಾಸಾಗರ ತಂದೆಯ ಮಕ್ಕಳಾದ ನೀವು ನಿಮ್ಮ ಮೇಲೆ ಎಷ್ಟು ದಯೆಯನ್ನು ತೋರಿಸ್ತಾ ಇದ್ದೀರಿ ಅಥವಾ ಎಷ್ಟು ದಯೆ ತೋರಿಸಬೇಕಾಗಿದೆ ಅಂತ ಬಾಬಾರವರು ಇವತ್ತು ಪ್ರಶ್ನೆ ಕೇಳ್ತಿದ್ದಾರೆ. ನಾನು ದಯಾಸಾಗರ, ಜಗತ್ತಿಗೆಲ್ಲ ದಯ ತೋರಿಸ್ತೀನಿ, ಆದರೆ ನೀವು ಮಕ್ಕಳು ಜಗತ್ತಿಂದಿರಲಿ, ಅಟ್ಲೀಸ್ಟ್ ನಿಮ್ಮ ಮೇಲೆ ನೀವೆಷ್ಟು ದಯ ತೋರಿಸಬೇಕಾಗಿದೆ ಅಂತ ಒಂದು ಮಾರ್ಮಿಕವಾದಂಥ ಪ್ರಶ್ನೆಯನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ ಇವತ್ತು ಬಾಬಾರವರು. ಉತ್ತರ: जैसे बाप को रहम पड़ता है कि मेरे बच्चे कांटे से फूल बने, बाप बच्चों को गुलगुल बनाने की कितनी मेहनत करते हैं, तो बच्चों को भी अपने ऊपर तरस आना चाहिए कि हम बाबा को बुलाते हैं, हे पतित पावन आओ, फूल बनाओ। अब वह आए हैं तो क्या हम फूल नहीं बनेंगे? रहम पड़े तो देही अभिमानी रहे, बाप जो सुनाते हैं उसको धारण करे। ಅಂದರೆ ಈ ದಿನ ಬಾಬಾರವರು ಪ್ರಶ್ನೋತ್ತರದಲ್ಲಿ ತಿಳಿಸ್ತಾ ಇದ್ದಾರೆ, ನೀವು ಮಕ್ಕಳನ್ನ ಮುಳ್ಳಿನಿಂದ ಹೂಗಳನ್ನಾಗಿ ಮಾಡಲಿಕ್ಕೆ ದಯಾಸಾಗರನಾಗಿ ನಾನು ತಂದೆ ಬಂದಿದ್ದೀನಿ, ಆದರೆ ನೀವು ಈಗ ನಿಮ್ಮ ಮೇಲೆ ದಯೆ ತೋರಿಸ್ಕೊಳ್ಬಾರ್ದಾ? ಆ ಪರಮಾತ್ಮನೇ ಬಂದಿರುವಾಗ ನಾನು ಹೂವು ಆಗದೆ ಇರಲಿಕ್ಕೆ ಹೇಗೆ ಸಾಧ್ಯ ಅಂತ ನಿಮ್ಮ ಮೇಲೆ ನೀವು ದಯೆ ತೋರಿಸಿಕೊಂಡು ದೇಹ ಅಭಿಮಾನಿಯಾಗಿರಿ. ತಂದೆಯವರು ಏನು ಹೇಳ್ತಾ ಇದ್ದಾರೋ ಅದನ್ನು ಧಾರಣೆ ಮಾಡಿಕೊಳ್ಳಿ ಮಕ್ಕಳೇ ಅಂತ ಇವತ್ತು ಬಹಳ ಪ್ರೀತಿಯಿಂದ ಮತ್ತು ಮಾರ್ಮಿಕವಾಗಿ ಮತ್ತು ಒಂದು ಎಚ್ಚರಿಕೆ ಗಂಟೆಯಾಗಿ ಬಾಬರವರು ಹೇಳ್ತಿದ್ದಾರೆ. ಅಂದರೆ ಸ್ವಯಂ ಪರಮಾತ್ಮ ಏನೋ ಧರೆಯಲ್ಲಿ ದಯ ತೋರಿ ಬಂದಿದ್ದಾರೆ, ಆದರೆ ಈಗ ದಯ ತೋರಿಸಬೇಕಾಗಿರೋದು ಪರಮಾತ್ಮ ಅಲ್ಲ, ನಿಮಗೆ ನೀವು ದಯ ತೋರಿಸ್ಕೊಳ್ಬೇಕು. ಪರಮಾತ್ಮ ತಂದೆ ದಯ ತೋರಿಸಿ ಆಗಿದೆ. ಧರಣಿಯಲ್ಲಿ ಇಂಥ ಪತೀತ ಪ್ರಪಂಚದಲ್ಲಿ ಪರಮ ಪಾವನ ಪರಮಾತ್ಮ ನಮಗಾಗಿ ಬಂದಾಗಿದೆ. ಆದರೆ ಈಗ ದಯೆ ಬೇಕಾಗಿರೋದು ಪರಮಾತ್ಮನದ್ದಲ್ಲ, ಬದಲಾಗಿ ನಿಮ್ಮ ಮೇಲೆ ನಿಮಗೆ ದಯೆ ತೋರಿಸಿಕೊಳ್ಬೇಕಾಗಿದೆ. ಮುಳ್ಳಿನಿಂದ ಹೂವನ್ನು ಮಾಡುವ ತಂದೆ ಬಾ ನೀನು ಅಂತ ಕರಿತಾ ಇದ್ರಿ, ಈಗ ಬಂದಿದ್ದಾರೆ. ಬಂದಾಗ ನಾವು ಆಗದೇ ಇರಲಿಕ್ಕೆ ಸಾಧ್ಯನಾ ಅಂತ ನಿಮ್ಮ ಮೇಲೆ ನೀವು ದಯೆ ತೋರಿಸಿಕೊಂಡು ಬಾಬಾರವರು ಹೇಳಿರುವ ಎಲ್ಲ ಶ್ರೀಮತವನ್ನು ಧಾರಣೆ ಮಾಡಿಕೊಂಡು ನಿಮ್ಮನ್ನು ನೀವು ಆತ್ಮಾಭಿಮಾನಿಯಾಗಿ ಇಟ್ಕೊಳ್ಳಿ ಮತ್ತು ಆ ಅಭ್ಯಾಸವನ್ನು ಮಾಡಿ ಮಕ್ಕಳೇ ಅಂತ ಬಾಬಾರವರು ಇವತ್ತು ನಮಗೆ ವಿಶೇಷವಾಗಿ ಪ್ರಶ್ನೋತ್ತರದಲ್ಲಿ ತಿಳಿಸಿದ್ದಾರೆ. ನೋಡಿ, ಎಷ್ಟು ಇದು ಒಂದು ಥರ ಹೃದಯ ವಿದ್ರಾವಕ ಅನ್ನಿಸ್ಬೇಕು ನಮಗೆ, ಮೈ ಜುಮ್ ಅನ್ನಿಸ್ಬೇಕು, ರೋಮಾಂಚನ ಅನ್ನಿಸ್ಬೇಕು. ಅಂದರೆ ಯಾರ ಒಂದು ದಯೆಗಾಗಿ ಇಲ್ಲಿಯ ತನಕ ಕೂಗಿದ್ರಿ, ಕರೆದಿದ್ರಿ, ಆ ಸ್ವಯಂ ಪರಮಾತ್ಮನ ದಯೆ ನಿಮ್ಮ ಮೇಲೆ ಆಗಿದೆ. ಆ ಒಂದು ಬೃಹಸ್ಪತಿ ದಶೆ ಈಗ ನಿಮಗೆ ತಿರುಗಿದೆ, ಆ ಅದೃಷ್ಟ ನಿಮ್ಮ ಬಂದಿದೆ ಬಾಗಿಲಿಗೆ. ಆದರೆ ಈಗ ಎಚ್ಚೆತ್ತುಕೊಳ್ಬೇಕಾಗಿರೋದು ನೀವು. ಈಗ ದಯೆ ಬೇಕಾಗಿರೋದು ನಿಮ್ಮ ಮೇಲೆ, ಇನ್ನು ಯಾರದ್ದೂ ಅಲ್ಲ, ನಿಮ್ಮದೇ ದಯೆ ಬೇಕಾಗಿದೆ ಮಕ್ಕಳೇ ಅಂತ ಮತ್ತೊಮ್ಮೆ ಮತ್ತೊಮ್ಮೆ ನಮಗೆ ಆಳವಾಗಿ ಒಳಗಡೆ ನಾಟುವಂತೆ ಎಚ್ಚರಿಕೆಯ ಮಾತುಗಳನ್ನು ಇವತ್ತು ಬಾಬಾರವರು ತಿಳಿಸಿದ್ದಾರೆ. Thank you ಬಾಬಾ. ಬನ್ನಿ, ಈ ದಿನ ಬಾಬಾರವರು ಧಾರಣೆಯಲ್ಲಿ ಏನು ಕೊಟ್ಟಿದ್ದಾರೆ ನೋಡೋಣ. ಆಜ್ ಕಾ ಧಾರಣ್ ಪಹಲಾ, ಸದಾ ಸ್ಮೃತಿ ಮೇ ರಖನಾ ಹೈ ಕಿ ಹಮ್ बेहद बाप के स्टूडेंट हैं, भगवान हमें पढ़ाते हैं, इसलिए अच्छी तरह पढ़कर बाप का नाम बाला करना है, अपनी चलन बड़ी रायल रखनी है। ಇವತ್ತು ಮೊದಲನೇ ಧಾರಣೆ ಪಾಯಿಂಟಲ್ಲಿ ಬಾಬಾರವರು ತಿಳಿಸ್ತಾ ಇದ್ದಾರೆ, ಸದಾ ಇದನ್ನು ನೆನಪಿನಲ್ಲಿಟ್ಟುಕೊಳ್ಳಿ, ನಾನು ಬೇಹದ್ದಿನ ತಂದೆಯ ಮತ್ತು ಶಿಕ್ಷಕನ ವಿದ್ಯಾರ್ಥಿಯಾಗಿದ್ದೇನೆ. ನಾನು ಯಾರ student? Son shows father, student shows teacher ಅಂತ ಹೇಳ್ತಾರೆ. ಹಾಗೆ ಸೃಷ್ಟಿಕರ್ತ ಸದ್ಗುರು ಸ್ವಯಂ ಪರಮಾತ್ಮ ಶಿವನ ವಿದ್ಯಾರ್ಥಿ ಅನ್ನೋದನ್ನು ಸದಾ ನೆನಪಿನಲ್ಲಿಟ್ಕೊಳ್ಳಿ. ಸ್ವಯಂ ಓದಿಸ್ತಾ ಇರೋರು ಭಗವಂತ ಅನ್ನೋದು ನೆನಪಲ್ಲಿಟ್ಕೊಳ್ಳಿ. ಹಾಗಾಗಿ ನೀವು ಚೆನ್ನಾಗಿ ಇದನ್ನು ಓದಿಕೊಂಡು ಅರ್ಥ ಮಾಡಿಕೊಂಡು ನೀವು ನಿಮ್ಮ ನಡವಳಿಕೆಯಿಂದನೇ ಪರಮಾತ್ಮನ ಹೆಸರನ್ನು ಹೆಚ್ಚಿಸಬೇಕಾಗಿದೆ. ನಿಮ್ಮ ನಡವಳಿಕೆ ಬಹಳ ರಾಯಲ್ ಆಗಿರಬೇಕಾಗಿದೆ ಮಕ್ಕಳೇ ಅಂತ ಇವತ್ತು ನಮ್ಮ ಮಾತು, ದೃಷ್ಟಿ, ನಡತೆ, ಆಚಾರ ವಿಚಾರಗಳ ಬಗ್ಗೆ ಎಚ್ಚರಿಕೆಯನ್ನು ಕೊಡ್ತಿದ್ದಾರೆ. ಯಾಕೆ ಅಂತಂದರೆ ಇದು ಬರೀ ಸಾಮಾನ್ಯ ಸ್ಕೂಲಲ್ಲ, ನೀವು ಸಾಮಾನ್ಯ ವಿದ್ಯಾರ್ಥಿ ಅಲ್ಲ, ನಿಮಗೂ ಓದಿಸ್ತಾ ಇರೋದು ಸ್ವಯಂ ಪರಮಾತ್ಮ ಅನ್ನೋದನ್ನು ನೆನಪಿಟ್ಕೊಳ್ಳಿ. ಮತ್ತು ನಿಮ್ಮ ನಡತೆಗಳು, ಘನತೆಗಳು ಭಗವಂತನಿಗೆ ತಕ್ಕದಾಗಿರಬೇಕು. ನಿಮ್ಮ ಚಲನೆಯನ್ನು ರಾಯಲ್ ಆಗಿ ಇಟ್ಕೊಳ್ಳಿ ಮಕ್ಕಳೇ ಎನ್ನುವಂಥ ಸೂಚನೆಯನ್ನು ಈ ಧಾರಣೆಯಲ್ಲಿ ಕೊಟ್ಟಿದ್ದಾರೆ.
दूसरा धारणा पॉइंट, बाप समान रहम दिल बन कांटे से फूल बनना और दूसरों को फूल बनाना है। अंतर्मुखी बन अपने व दूसरों के कल्याण का चिंतन करना है। ಇವತ್ತು ಎರಡನೇ ಧಾರಣೆ ಪಾಯಿಂಟಲ್ಲಿ ಬಾಬರವರು ತಿಳಿಸ್ತಾ ಇದ್ದಾರೆ, ತಂದೆಯ ಸಮಾನ ಹೃದಯ ದಯಾಹೃದಯಿಗಳಾಗಿ ಮುಳ್ಳಿನಿಂದ ಹೂವನ್ನಾಗಿ ಮಾಡಿಕೊಳ್ಳುವಂತಹ ಮತ್ತು ಬೇರೆಯವರನ್ನು ಮಾಡುವಂಥವರಾಗಿ ಅಂತರ್ಮುಖಿಗಳಾಗಿ ನಿಮ್ಮ ಮತ್ತು ಬೇರೆಯವರ ಕಲ್ಯಾಣದ ಕುರಿತಾಗಿ ಚಿಂತನೆಯನ್ನು ಮಾಡಿ ಮಕ್ಕಳೇ. ನಿಮಗೆ ಇದೇ ಚಿಂತೆ ಇರಬೇಕು, ಸ್ವಕಲ್ಯಾಣ ಮತ್ತು ಸರ್ವ ಕಲ್ಯಾಣದ ಬಗ್ಗೆ ಇರಬೇಕು, ಸದಾ ಅಂತರ್ಮುಖಿಯಾಗಿರಬೇಕು. ಈಗ ನೀವು ಎಲ್ಲರ ಥರ ಸಾಮಾನ್ಯರಾಗಿ ಬಹಿರ್ಮುಖದಲ್ಲಿ ಇದ್ದುಕೊಂಡು ಬರೀ ಶಬ್ದದಲ್ಲಿ ಇದ್ದುಕೊಂಡು ಏನೋ ಒಂದು ಮಾಡಿಬಿಟ್ರೆ ಇದು ಮುಗಿಯಲ್ಲ. ನೀವು ಇಡೀ ಜಗತ್ತಿನ ವಿಶ್ವ ಪರಿವರ್ತಕರು, ವಿಶ್ವ ಕಲ್ಯಾಣಕಾರಿಗಳಾಗಿದ್ದೀರಿ. ಹಾಗಾಗಿ ನೀವು ತಂದೆಯ ಸಮಾನ ದಯೆ ತೋರುವಂಥ ದಯಾಹೃದಯಗಳಾಗಬೇಕು ಅಂದರೆ ಮೊಟ್ಟ ಮೊದಲಾಗಿ ನೀವು ಪರಿವರ್ತನೆ ಆಗಬೇಕು. ಅದನಂತರ ಬೇರೆಯವರ ಕಲ್ಯಾಣದ ಬಗ್ಗೆ, ಬೇರೆಯವರ ಪರಿವರ್ತನೆಯ ಬಗ್ಗೆ ನೀವು ಚಿಂತನೆ ಮಾಡಿ ಅಂತ ಇವತ್ತು ಎರಡನೇ ಧಾರಣೆ ಪಾಯಿಂಟಲ್ಲಿ ತಿಳಿಸಿದ್ದಾರೆ. ಆಜ್ ಕಾ ವರದಾನ್, हलचल में दिल शिकस्त होने के बजाय बड़ी दिल रखने वाले हिम्मतवान भव। ಹಲ್ಚಲ್ ಪರಿಸ್ಥಿತಿಯಲ್ಲಿ ಹೃದಯ ವಿದ್ರಾವಗೊಳ್ಳುವುದರ ಬದಲಾಗಿ ವಿಶಾಲ ಹೃದಯದವರಾಗಿ ಎನ್ನುವಂಥ ವರದಾನವನ್ನು ಕೊಟ್ಟಿದ್ದಾರೆ. ಅಂದರೆ ಇದು ಸ್ವಲ್ಪ ಹೇಳಿದಷ್ಟು ಸುಲಭದ ಮಾತಲ್ಲ ಇದು. ಅದಕ್ಕಾಗಿಯೇ ಬಾಬಾರವರು ವರದಾನದ ರೂಪದಲ್ಲಿ ಕೊಟ್ಟಿರೋದು, ಸಾಮಾನ್ಯವಾದ ಮಾತುಗಳ ರೂಪದಲ್ಲಿ ತಿಳಿಸಿಲ್ಲ. ವರದಾನ ಅಂದರೆ ಭಗವಂತನ ಆಶೀರ್ವಾದ ಸೇರಿಸಿ ಶಕ್ತಿಯನ್ನು ಸೇರಿಸಿ ಕೊಟ್ಟಿರುವಂಥದ್ದು. ಯಾಕೆ ಅಂದರೆ ಮುಂದೆ ಬರುವಂಥ ಪ್ರತಿಯೊಂದು ಸಮಯದ ಪ್ರತಿಯೊಂದು ಕ್ಷಣಗಳು ಕೂಡ ಬಹಳ ಹಲ್ಚಲ್ಲಾಗಿರ್ತವೆ, ಆಕಸ್ಮಿಕವಾಗಿರ್ತವೆ, ಅಸಂಭವವಾಗಿರ್ತವೆ, ಅಚಾನಕ್ಕಾಗಿರ್ತವೆ. ಇದನ್ನು ಸಹಿಸಿಕೊಳ್ಳೋದಕ್ಕೆ ಬಹಳ ಗಟ್ಟಿ ಹೃದಯ ಬೇಕಾಗುತ್ತೆ ಮತ್ತು ವಿಶಾಲ ಹೃದಯ ಬೇಕಾಗುತ್ತೆ. ವಿಶಾಲ ಹೃದಯ ಅಂತ ಯಾಕೆ ಪರ್ಟಿಕ್ಯುಲರ್ ವರ್ಡನ್ನು ಬಳಸಿದ್ದಾರೆ ಅಂತಂದರೆ, ಏನು ವಿಶಾಲತೆ, ಇಲ್ಲಿ ಯಾವುದೂ ಕೂಡ ನಮಗೆ ಒಳಿತಾಗೋದಿಲ್ಲ ಮತ್ತು ನಮಗೆ ಯಾರೂ ಕೂಡ ಇಲ್ಲಿ ಒಳ್ಳೆಯದು ಬಯಸೋದಿಲ್ಲ ಮತ್ತು ಇಲ್ಲಿ ಎಲ್ಲರೂ ಕೂಡ ನಮಗೆ ಕೆಟ್ಟದ್ದನ್ನು ಬಯಸೋರು, ಕೆಟ್ಟದ್ದನ್ನು ಮಾಡೋರು, ಕೆಟ್ಟದ್ದನ್ನು ನೋಡೋರು, ಕೆಟ್ಟದ್ದನ್ನು ಕೇಳುವವರೇ ಇದ್ರೂ ಕೂಡ ಅವರನ್ನೂ ಸಾಕ್ಷಿಯಾಗಿ ನೋಡುವಂತಹ ನಾಟಕದ ಸತ್ಯವನ್ನು ತಿಳಿದಿರುವಂಥ ವಿಶಾಲ ಹೃದಯದವರಾದಾಗ ನಾವು ಹಲ್ಚಲದಲ್ಲಿ ಬರೋದಿಲ್ಲ ಮತ್ತು ಹೃದಯ ವಿದ್ರಾವಕಗೊಳ್ಳುವ ಅವಶ್ಯಕತೆ ಬೀಳೋದಿಲ್ಲ. ಹಾಗಾಗಿ ಇಂತಹ ಒಂದು ಸಮಯದಲ್ಲೂ ಅಂತಹವರ ಮಧ್ಯದಲ್ಲೂ ಕೂಡ ನೀವು ಈ ಡ್ರಾಮಾ ಸತ್ಯವನ್ನು ಅರ್ಥ ಮಾಡಿಕೊಂಡು ಇಲ್ಲಿ ಯಾರದ್ದೂ ದೋಷ ಇಲ್ಲ, ಡ್ರಾಮಾ ನಿರ್ದೋಷ್, ಹರ್ ಏಕ್ ಆತ್ಮ ಬಿ ನಿರ್ದೋಷ ಹೈ, ಈ ಒಂದು ಸತ್ಯವನ್ನು ತಿಳಿದು ಸಾಕ್ಷಿಯಾಗಿ ಸ್ವೀಕಾರ ಮಾಡಲಿಕ್ಕೆ ಒಂದಷ್ಟು ವಿಶಾಲ ಹೃದಯ ಬೇಕಾಗ್ತದೆ ಮಕ್ಕಳೇ. ಅಂಥ ಒಂದು ವಿಶಾಲ ಹೃದಯವನ್ನು ಇವತ್ತು ನೀವು ತೋರಿಸಿ ಪ್ರತಿಯೊಂದು ಪರಿಸ್ಥಿತಿ ಬಂದಾಗ ಸಣ್ಣದಿರಲಿ ದೊಡ್ಡದಿರಲಿ ಇವಾಗಲಿದ್ದಾನೆ ಅಭ್ಯಾಸ ಮಾಡಿಕೊಳ್ಳಿ.
ನೀವು ಬ್ರಾಹ್ಮಣರ ಡಿಕ್ಷನರಿಯಲ್ಲಿ ಅಯ್ಯೋ, ಹೌದಾ, ಅಬ್ಬಾ ಈ ಮಾತುಗಳು ಆಶ್ಚರ್ಯಕರವಾಗಿ ಆಗಲಿ, ಭಯ ಪಡುವಂಥ ಆಗಲಿ, ಯಾವುದೇ ಒಂದು ಉದ್ಗಾರವಾಗಲಿ ಚಿಹ್ನೆಗಳಿರಬಾರ್ದು. ನಥಿಂಗ್ ನ್ಯೂ, ಎಲ್ಲವೂ ಕೂಡ ಬಹು ರಿಪೀಟ್ ಆಗ್ತಾ ಇರುವಂಥದ್ದು, ಎಲ್ಲವೂ ಆಗಿ ಹೋಗಿ ಮತ್ತೆ ಆಗ್ತಾ ಇರುವಂಥದ್ದು, ಇದರಲ್ಲಿ ಯಾವುದೂ ಹೊಸದಿಲ್ಲ, ಇದೆಲ್ಲವನ್ನೂ ಕೂಡ ನಾನು ತಿಳ್ಕೊಂಡಿದ್ದೇನೆ ಅನ್ನುವ ಸಾಕ್ಷಿ ಸ್ಥಿತಿ, ಸಮಸ್ಥಿತಿಯಲ್ಲಿ ಇರುವಂತಹ ವಿಶಾಲ ಹೃದಯವನ್ನು ಈಗಿನಿಂದಲೇ ಅಭ್ಯಾಸ ಮಾಡ್ಕೊಳ್ಳಿ ಮಕ್ಕಳೇ ಅಂತ ನಮಗೆ ವರದಾನದ ಮುಖಾಂತರ ಟ್ರೈನಿಂಗನ್ನು ಕೊಡ್ತಿದ್ದಾರೆ ಬಾಬಾರವರು. ಆಜ್ ಕಾ ಸ್ಲೋಗನ್, किसी की कमजोरी को देखने की आंखें बंद कर मन को ಅಂತರ್ಮುಖಿ ಬನಾವೋ. ಅಂದರೆ ಬಾಬಾರವರು ಇವತ್ತು ವರದಾನಕ್ಕೆ ಲಿಂಕ್ ಆಗಿನೇ ಈ ಸ್ಲೋಗನನ್ನು ಕೊಟ್ಟಿದ್ದಾರೆ. ಅಂದರೆ ಮುಂದೆ ಬರುವಂಥ ಸಮಯದಲ್ಲಿ ನೀವು ಯಾವುದನ್ನೂ ಕೂಡ ಯಾರ ಹತ್ರನೂ ಒಳ್ಳೆಯದನ್ನು ಅಥವಾ ಒಳ್ಳೆಯ ಗುಣಗಳನ್ನು ನೋಡಲಿಕ್ಕೆ ಸಿಗೋದಿಲ್ಲ. ಅಷ್ಟು ಎಲ್ಲರೂ ಕೂಡ ತಮೋ ಪ್ರಧಾನದ ಅತಿಯಲ್ಲಿ ಹೋಗಬೇಕಾದಂಥ ಪಾತ್ರಗಳು ಇನ್ನು ಮುಂದೆ ಇರೋದ್ರಿಂದ ನೀವು ಎಲ್ಲರಲ್ಲಿಯೂ ಕೂಡ ಯಾವುದೊಂದು ಬಲಹೀನತೆ ನೋಡೋ ಕಣ್ಣೇನಿದೆ ಅದನ್ನು ಬಂದ್ ಮಾಡ್ಕೊಂಬಿಡಿ. ಯಾಕಂದರೆ ಅದನ್ನು ನೋಡ್ತಾ ಹೋದರೆ ಅದು ಇನ್ನೂ ಅತಿರೇಕಕ್ಕೆ ಹೋಗೋದಿದೆ. ಅದರಿಂದ ಮತ್ತೆ ನೀವು ಗಾಬರಿಗೊಳ್ಬೇಕಾಗತ್ತೆ ಮತ್ತು ನಿರಾಶೆ ಆಗಬೇಕಾಗತ್ತೆ, ಬೇಜಾರಲ್ಲಿ ಬರಬೇಕಾಗತ್ತೆ. ಅದಕ್ಕೆ ಈ ಒಂದು ಬಲಹೀನತೆ ನೋಡುವ ಕಣ್ಣುಗಳನ್ನು ಬಂದ್ ಮಾಡ್ಕೊಂಬಿಡಿ ಮತ್ತು ಅಂತರ್ಮುಖಿಗಳಾಗಿ ಸಾಕ್ಷಿಯಾಗುವಂತಹ ಒಂದು ಆತ್ಮಿಕ ಸ್ಥಿತಿಯನ್ನು ಅಭ್ಯಾಸ ಮಾಡಿಕೊಳ್ಳಿ ಮಕ್ಕಳೇ. ಈಗಲಿಂದಲೇ ನಿಮ್ಮ ಮನಸ್ಸನ್ನು ಗಟ್ಟಿ ಮಾಡಿಕೊಳ್ಳಿ, ಹೃದಯವನ್ನು ಕಲ್ಲು ಮಾಡಿಕೊಳ್ಳಿ ಮತ್ತು ಆತ್ಮವನ್ನು ಆತ್ಮದ ದೃಷ್ಟಿಯಲ್ಲಿ ನೋಡಿ ಜ್ಞಾನಿಯ ಸಾಕ್ಷಿ ದೃಷ್ಟಿಯನ್ನು ಅಭ್ಯಾಸ ಮಾಡಿಕೊಳ್ಳಿ ಅನ್ನುವಂಥ ಸೂಚನೆಯನ್ನು ಇವತ್ತಿನ ಸ್ಲೋಗನ್ ಮುಖಾಂತರ ಕೊಟ್ಟಿದ್ದಾರೆ. ಹಾಗಾಗಿ ಇನ್ನು ಮುಂದೆ ನಾವು ಯಾವುದೇ ಆತ್ಮರದ್ದಿರಲಿ, ಸಮಯದ್ದಿರಲಿ, ಪರಿಸ್ಥಿತಿ ಇರಲಿ, ಯಾವುದೊಂದು ತಪ್ಪು ನಡೆದರೂ ಕೂಡ ಅದರಲ್ಲಿ ದೋಷ ಹುಡುಕದೆ, ಕಾರಣ ಹುಡುಕದೆ ಕಲ್ಯಾಣ ಸಮಾವೇಶ ಆಗಿದೆ ಅನ್ನುವ ಸತ್ಯವನ್ನು ತಿಳಿದು ನಾವು ಸದಾ ಡ್ರಾಮಾ ಕಲ್ಯಾಣಕಾರಿ, ನಥಿಂಗ್ ನ್ಯೂ, ಬಹು, ಡ್ರಾಮಾ ಅಕ್ಯುರೇಟ್, ಡ್ರಾಮಾ ಪರ್ಫೆಕ್ಟ್. ಎಲ್ಲ ಆತ್ಮರು ನಿರ್ದೋಷಿಗಳೇ. ಇಲ್ಲಿ ಎಲ್ಲರೂ ಬಂದಿರೋದು ಪಾತ್ರ ಮಾಡಲಿಕ್ಕೆ ಹೊರತು ಪಾಪ ಮಾಡಲಿಕ್ಕಲ್ಲ ಎನ್ನುವ ಈ ಒಂದು ಸ್ವಸ್ಥಿತಿಯಲ್ಲಿ ಸ್ಥಿತರಾಗಿ ಸಾಕ್ಷಿಯನ್ನು ಅಭ್ಯಾಸ ಮಾಡಿದಾಗ ನಾವು ಗಾಬರಿಗೊಳ್ಳೋದಿಲ್ಲ, ಹೃದಯ ವಿದ್ರಾವಕ ಆಗೋದಿಲ್ಲ, ವಿಶಾಲ ಹೃದಯದವರಾಗ್ತೀವಿ ಮತ್ತು ಯಾರ ಕಮಜೋರಿತನವೂ ಕೂಡ ನಮಗೆ ಕಾಣಿಸೋದಿಲ್ಲ. ಇಂಥ ಒಂದು ಅಭ್ಯಾಸ ಇದು ಅಂತಿಮ ಸಮಯಕ್ಕೆ ಬೇಕಾಗುವಂಥ ಒಂದು ಗಟ್ಟಿಯಾದ ಅಭ್ಯಾಸಕ್ಕೆ ಇವತ್ತಿನ ಮುರಳಿ ಅಡಿಪಾಯ ಅಂತ ಭಾವಿಸ್ತಾ ಇವೆಲ್ಲ ಮಾತುಗಳನ್ನು ನಾವು ಪ್ರಾಮಾಣಿಕವಾಗಿ ಧಾರಣೆ ಮಾಡಿಕೊಳ್ತೇವೆ ಬಾಬಾ ಅಂತ ಬಾಬಾರವರಿಗೆ ಪ್ರತಿಜ್ಞೆಯನ್ನು ಮಾಡೋದ್ರ ಮುಖಾಂತರ ಧನ್ಯವಾದ ಹೇಳೋಣ. Thank you Baba, thank you drama. ಅಚ್ಚಾ, Om shanti.